ಹಾಯ್ ಫ್ರೆಂಡ್ಸ್, Mahasangama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಉಡುಪಿ ಮತ್ತು ಕುಂದಾಪುರ ನಡುವೆ ಶಿವಮೊಗ್ಗ ರೋಡು 10 ಕಿಲೋಮೀಟ್ರ್ ಆಗುತ್ತೆ. ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಶ್ರೀ ಕ್ಷೇತ್ರ ಕಮಲಶಿಲೆ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಬನ್ನಿ ನೋಡೋಣ, ಈ ಕ್ಷೇತ್ರದ ವಿಶೇಷತೆ ಏನಂತ ತಿಳಿದುಕೊಳ್ಳೋಣ. ಈ ಕ್ಷೇತ್ರದ ವಿಶೇಷತೆ ಏನೆಂದರೆ, ದೇವಸ್ಥಾನದ ಪಕ್ಕ ಕುಬ್ಜ ನದಿ ಅಂತ ಇದೆ. ಅದು ವರ್ಷಕ್ಕೊಮ್ಮೆ ಬಾರಿ, ವರ್ಷಕ್ಕೊಂದು ಸತಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ ಪಾದ ಸ್ಪರ್ಶ ಮಾಡುತ್ತೆ. ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನೆಂದರೆ, ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಕಲ್ಲಿನ ಲಿಂಗದ ರೂಪದಲ್ಲಿ ತಾಯಿ ನಮಗೆಲ್ಲ ದರ್ಶನ ಕೊಡ್ತಾಳೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಮಳೆಗಾಲದಲ್ಲಿ ಹೋಗಬೇಕು, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ದೇವಸ್ಥಾನದ ಒಳಗಡೆನೇ ನದಿ ಬಂದಿರುತ್ತೆ, ಅದರಲ್ಲಿ ನಡ್ಕೊಂಡೋಗಿ ತಾಯಿ ದರ್ಶನ ಮಾಡ್ತಾಯಿದ್ರೆ ಆಹಾ, ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ. ನೋಡಿ, ಇದೇ ಆ ಸ್ಥಳಕ್ಕೆ ಬಂದ್ವಿ ನಾವು. ಪಾರ್ಕಿಗಂತೂ ಸಿಕ್ಕಾಪಟ್ಟೆ ಜಾಗ ಇದೆ, ಆರಾಮ್ ಪಾರ್ಕ್ ಮಾಡ್ಬೋದು ಎಲ್ಲಿ ಬೇಕಾದರೂ ನಮ್ಮ ಗಾಡಿನ. ಬನ್ನಿ ನೋಡೋಣ. ಇದೇ ನೋಡಿ ಆ ಸ್ಥಳ, ತಾಯಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ನೆಲೆಸಿರುವಂಥ ಸ್ಥಳ. ಈ ಸ್ಥಳಕ್ಕೆ ಕಮಲಶಿಲೆ, ಆ ತಾಯಿಗೆ ಕಮಲಶಿಲೆ ದೇವಸ್ಥಾನ ಪುಣ್ಯಸ್ಥಳ ಅಂತಲೂ ಕರೀತಾರೆ. ನೋಡಿ, ಇದೇ ದೇವಸ್ಥಾನ. ಒಳಗಡೆ ಎಲ್ಲ ಕ್ಯಾಮ್ರಾಕ್ಕೆ ಅಲೋ ಇಲ್ಲ, ಎಷ್ಟಾಗುತ್ತೆ ಅಷ್ಟು ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಈಗ ಒಳಗಡೆ ಹೋಗಬೇಕು. ಇಲ್ಲಿ ಎಲ್ಲ ತರಹದ ವಿಶೇಷ ಸೇವೆ ಮತ್ತು ಪೂಜೆ ಎಲ್ಲ ತರಹದ ಇರುತ್ತೆ. ನಾವು ಯಾವ ಥರ ಪೂಜೆ ಮಾಡಿಸ್ತೀವೋ ಅಂತ ಅಲ್ಲೇ ಹೇಳ್ತಾರೆ, ಅಲ್ಲೇ ನಾವು ತಗೋಬೋದು. ಒಳಗಡೆನೇ ಎಲ್ಲ ವ್ಯವಸ್ಥೆ ಇದೆ. ನೋಡಿ, ಇದೇ ದೇವಸ್ಥಾನ. ನಾನು ಹೇಳಿದ್ನೆಲ್ಲ, ಕುಬ್ಜಾ ನದಿ ಅಂತ ಇದೆ, ದೇವಸ್ಥಾನ ಪಕ್ಕನೇ ಇದೆ. ಅದು ಜುಲೈ ಅಥವಾ ಆಗಸ್ಟ್ ಒಟ್ಟು ಮಳೆಗಾಲದಲ್ಲಿ ಆ ಫುಲ್ಲು ನದಿ ತುಂಬಿ ದೇವಸ್ಥಾನ ಒಳಗೆ ಬರುತ್ತೆ. ಅದೇ ವಿಶೇಷತೆ ಈ ದೇವಸ್ಥಾನದ್ದು. ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ ಈಗ. ನೋಡಿ, ಇದೇ ದೇವಸ್ಥಾನ. ಅದು ಈ ಕಡೆ ಎಲ್ಲ ಜಾಗ ಇದೆ ನೋಡಿ. ಇದೇ ಗರ್ಭಗುಡಿ, ಒಳಗೆ ಹೋಗ್ಬೇಕು, ಬಟ್ ಕ್ಯಾಮ್ರಾ ಅಲೋ ಇಲ್ಲ. ಇಲ್ಲಿ ವೀರಭದ್ರ ಸ್ವಾಮಿ ಮತ್ತು ಗಣಪತಿ ದೇವಸ್ಥಾನನೂ ಇದೆ. ನಾವು ಬೇಸಿಗೆಗಾಲದಲ್ಲಿ ಹೋಗಿದ್ವಿ, ಹಾಗಾಗಿ ನದಿ ನೀರು ಕಡಿಮೆ ಇತ್ತು. ನೋಡಿ, ಇಲ್ಲಿ ಫುಲ್ಲು ಎಲ್ಲ ಫುಲ್ಲು ನೀರು ತುಂಬಿರುತ್ತೆ. ಇಲ್ಲಿ ನಾವು ಹೋದಾಗ ಹೋಮ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು, ತುಂಬಾ ರಶ್ ಇತ್ತು. ನೋಡಿ, ಇದೇ ಗಣಪತಿ ದೇವಸ್ಥಾನ. ನಾವು ತಾಯಿ ದರ್ಶನ ಮುಗಿಸ್ಕೊಂಡು ಊಟದ ಹಾಲಿಗೆ ಹೋದ್ವಿ. ಇದೇ ನೋಡಿ ಊಟದ ಹಾಲು, ತುಂಬಾ ಚೆನ್ನಾಗಿದೆ, ಕ್ಲೀನಾಗಿದೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಚೆನ್ನಾಗಿದೆ. ತಿಂಡಿ, ಬೆಳಗ್ಗೆ ಮಧ್ಯಾಹ್ನ ಊಟ ಎಲ್ಲ ವ್ಯವಸ್ಥೆ ಇದೆ.
ನೋಡಿ, ದೇವಸ್ಥಾನ ಅದೇ ಕಾಣಿಸ್ತಾ ಇದೆಯಲ್ಲ, ಅದು ದೇವಸ್ಥಾನ. ದೇವಸ್ಥಾನದ ಹಿಂಭಾಗನೇ ಊಟದ ಹಾಲ್ ಇರೋದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.